Nandini, ಏನು ಮಾಡ್ತಾಯಿದ್ದೀಯ ನಂದಿನಿ?
ನಾನಿವತ್ತು ಅವರೆಕಾಳು ಸಾರು ಮಾಡ್ತಾ ಇದ್ದೀನಿ.
ಹೌದಾ? ಹೆಂಗೆ ಮಾಡೋದು ನಂದಿನಿ?
ನಿನಗೆ ಅವರೆಕಾಳು ಸಾರು ಮಾಡೋಕ್ಕೆ ಬರಲ್ವ ಇದು?
ಬರಲ್ಲ ನಂದಿನಿ.
ಯಾಕಂದ್ರೆ ನೀವು ಬೇರೆ ಥರ ಮಾಡ್ತೀರಲ್ಲ.
ಹ್ಞೂ.
ಬಾ, ಇದು ಇವತ್ತು ನಮ್ಮ ರೀತಿಲಿ ಯಾವ ಥರ ಮಾಡೋದು ಅಂತ ಹೇಳಿ ಹೇಳ್ಕೊಡ್ತೀನಿ.
ಹ್ಞೂ, ಸರಿ ಆಯಿತು. ಸ್ಟಾರ್ಟ್.
ನಾನು ಏನೇನು ಹಾಕಬೇಕು ಅಂತ ಹೇಳ್ಕೊಡ್ತೀನಿ ಬಾ ಇವಾಗ. ನೋಡು, ಈರುಳ್ಳಿ 2 ಈರುಳ್ಳಿ ಚಿಕ್ಕದು, ಮತ್ತು 2 ಬೆಳ್ಳುಳ್ಳಿ ಚಿಕ್ಕವದನ್ನು, ಮತ್ತು 1 ಇಂಚು ಶುಂಠಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂಚೂರು ಚಕ್ಕೆ, ಒಂಚೂರು ಲವಂಗ, ಒಂದೊಂದು ಇಂಚು ಇಂಚಷ್ಟು, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಇದೆರಡು ಸಪ್ರೇಟಾಗಿ ರುಬ್ಕೋಬೇಕು. ಮತ್ತು ಕಾಯಿ ಒಂದು ಚಿಕ್ಕ ಹೋಳು ತೊಗೊಂಡಿದ್ದೀನಿ. ಮತ್ತು ನೋಡಿ ಒಂದಿಷ್ಟು ಹುಣಸೆಹಣ್ಣು, ಇದು ಬೇಡಿಗೆ ಮೆಣಸಿನ್ಕಾಯಿ. ಯಾಕಂದರೆ ನಮ್ಮನೆ ಸಾಂಬಾರು ಪುಡಿ ಕಲರ್ ಬರ್ತಾಯಿಲ್ಲ, ಅದಕ್ಕೆ ಒಂದು 4 ಬೇಡಿಗೆ ಮೆಣಸಿನ್ಕಾಯಿ ಹಾಕೋಣ ಅಂತೇಳಿ. ಮತ್ತು 2 ಟೊಮೊಟೊ. ಅವರೆಕಾಳು ಸಾರು ಮಾಡೋಕ್ಕೆ ಮೇಯ್ನ್ ಏನು ಬೇಕು ಹೇಳು? ಅವರೆಕಾಳು ಬೇಕು. ಈ ಅವರೆಕಾಳು ಜೊತೆ ಬದನೆಕಾಯಿ, ಆಲೂಗೆಡ್ಡೆ ಕೊಯ್ದಿಟ್ಕೊಂಡಿದ್ದೀನಿ, ಅದನ್ನು ಹಾಕೋಣ ಅಂತ ಹೇಳ್ಬಿಟ್ಟು. ಸಾಂಬಾರು ಚೆನ್ನಾಗಿರುತ್ತೆ, ಬದನೆಕಾಯಿ ಆಲೂಗೆಡ್ಡೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಇವಾಗ ಮಿಕ್ಸಿ ಜಾರ್ಗೆ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ, ಶುಂಠಿ ಎಲ್ಲ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ನಲ್ಲ ಅದು, ಇದನ್ನು ಮಾತ್ರ ಇಷ್ಟು ಸಪ್ರೇಟ್ ರುಬ್ಕೋಬೇಕು. ಯಾಕಂದರೆ ಒಂದು ಸ್ವಲ್ಪ ಮಸಾಲೆ ಇಟ್ಟು ಸಾರು ಮಾಡೋಣ ಅಂತ ಹೇಳ್ಬಿಟ್ಟು. ಆಗಲೇ ರುಚಿಗೆ ಉಪ್ಪು ತೋರಿಸಿರ್ಲಿಲ್ಲ, ಇವಾಗ ತೋರಿಸ್ತಾ ಇದ್ದೀನಿ ನೋಡು. ಮರ್ತು ಗಿರ್ತ್ಕೊಂಡು ಆಮೇಲೆ ಹಾಕೋದ ಉಪ್ಪು ಹಾಕ್ತಲೇ ಸಾರು ಮಾಡ್ದಂಗೆ ಆಗುತ್ತು. ಸರಿ ಸಾಕು, ರುಬ್ಬಿದ್ದೀನಿ. ಈಗ ಮತ್ತೆ ಇದು ಕಾಯಿ ಖಾರ ರುಬ್ಕೋಬೇಕು. ಹುಣಸೆಹಣ್ಣು, ಕಾಯಿ ಮತ್ತು ಬೇಡಿಗೆ ಮೆಣ್ಸಿನ್ಕಾಯಿ ತಗೊಂಡಿದ್ನಲ್ಲ, ಬೇಡಿಗೆ ಮೆಣ್ಸಿನ್ಕಾಯಿ ಆಪ್ಷನ್ನು, ಯಾಕಂದರೆ ನಮ್ಮ ಮನೆ ಪುಡಿ ಕಲರ್ ಬರ್ತಾ ಇಲ್ಲ ಅಂತ ಹಾಕಿರೋದಷ್ಟೇ ನಾನು, ಆಯಿತಾ? ಆಮೇಲೆ ನೀನು ಹಾಕೊಂಡ್ಬೇಡ, ನಿಮ್ಮ ಮನೆ ಪುಡಿ ಹೇಗಿದೆ ಅಂತ ನೋಡ್ಬಿಟ್ಟು ಹಾಕೋ, ಆಯಿತಾ? ನೋಡಿ ಇವಾಗ ಎಲ್ಲ ರೆಡಿ ಮಾಡಿದ್ದೀನಿ ಅಕ್ಕ. ಬಾ ಇವಾಗ ಒಗ್ಗರಣೆಗೆ ಹಾಕೋಣ. ನೋಡು, ಫಸ್ಟು ಸ್ಟವ್ ಹಚ್ಕೋಬೇಕು. ಒಂದೊಂದು ಸತಿ ಹಚ್ಕೊಳತ್ತೆ, ಒಂದೊಂದು ಸತಿ ಹಚ್ಕೊಳಲ್ಲ. ನೋಡಿ, ಕುಕ್ಕರ್ ಇಟ್ಕೋಬೇಕು. ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ, ಒಂದು 2-3 ಸ್ಪೂನು. ಸ್ವಲ್ಪ ನನ್ನ ಕೈ ಎಣ್ಣೆ ಮುಂದೆ, ಯಾಕಂದರೆ ಎಣ್ಣೆ ಹಾಕಿದ್ರೆ ಎಲ್ಲ ಚೆನ್ನಾಗಾಗುತ್ತೆ. ನನಗೆ ಎಣ್ಣೆ ಇಲ್ದಲೇ ಏನು ತಿನ್ನಬೇಕು ಅಂತಲೇ ಅನಿಸಲ್ಲ. ನಮ್ಮನೆ ಸ್ಟವ್ ಉರಿಯೋದೇ ನಿಧಾನ ಅಕ್ಕ, ಅದಕ್ಕೆ ಲೇಟ್ ಆಗುತ್ತೆ ಎಲ್ಲ ಏನಾದರೂ ಮಾಡೋಕ್ಕೋದ್ರೆ. ಎಣ್ಣೆ ಕಾದೈತಾ? ಚಟಪಟ ಅನ್ಬೇಕು ಸಾಸಿವೆ ಹಾಕಿದ್ರೆ. ನೋಡಿ ಅಂತೈತೆ.
ಇವಾಗ ಒಗ್ಗರಣೆಗೆ ನೋಡಿ, ಕರ್ಬೇವಿನ ಸೊಪ್ಪು, ಹಾಂ, ಆಮೇಲೆ ಈರುಳ್ಳಿ, ಚೆನ್ನಾಗಿ ಎಲ್ಲ ಡ್ರೈ ಮಾಡಬೇಕು. ಒಗ್ಗರಣೆಗೆ ಉಪ್ಪು ಹಾಕಿದ್ರೆ ಚೆನ್ನಾಗಿ ಇಟ್ಕೊಳತ್ತೆ, ಆಯಿತಾ? ಇವಾಗ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಎಲ್ಲ ಹಾಕೊಂಬಿಡು. ಈ ಥರ ಮಾಡಿಕೊಟ್ರೆ ಶಶಿ ಅಣ್ಣಂಗೆ ನೀನು ಸಾಂಬಾರ ಹೆಂಗೆ ತಿನ್ನುತ್ತೆ ಅಂತ ನೋಡು. ಇವಾಗಲೇ ಹಸಿ ಖಾರ ರುಬ್ಬಿದ್ವಲ್ಲ, ಹಾಂ, ಅದನ್ನು ಫಸ್ಟ್ ಹಾಕಬೇಕು. ಚೆನ್ನಾಗಿದು ಹಸಿ ವಾಸನೆ ಹೋಗೋವರೆಗೂ ಡ್ರೈ ಮಾಡ್ಬೇಕು ಚೆನ್ನಾಗಿ. ನೋಡ್ದಾ ಹೆಂಗಾಗ್ತಾಯಿದೆ, ಸ್ಮೆಲ್ ಬರ್ತೈತಾ? ಮಾತಾಡೋಕೆ ಹೋಗ್ಲಿ ಒಂದೆರಡು ಮಾತಾ. ಇವಾಗ ಅವರೆಕಾಳು ಇವಾಗಲೇ ಹಾಕೋಬೇಕು ಅವರೆಕಾಳು. ನಾವಾಗಲೇ ಉಪ್ಪೆಲ್ಲ ಹಾಕಿದ್ವಲ್ಲ, ಇವಾಗ ಅವರೆಕಾಳಿಗೆ ಚೆನ್ನಾಗಿ ಹಿಡ್ಕೊಳತ್ತೆ.
ಇದು ಸಕ್ಕತ್ತಾಗಿ ಬರ್ತೈತೆ.
ಬರ್ತೈತೆ ಸ್ಮೆಲ್ಲು.
ಸೂಪರ್.
ಹ್ಞೂ, ಇದ್ರ ಜೊತೆಗೆ ಮುದ್ದೆ, ಸ್ವಲ್ಪ ಅನ್ನ ಇದ್ದರೆ ಸಖತ್ತಾಗಿರುತ್ತೆ. ಚೆನ್ನಾಗಿ ಸ್ವಲ್ಪ ಇದಾಗಲಿ. ನೋಡಕ್ಕ, ಹಿಂಗೆ ಚೆನ್ನಾಗಿ ಕಾಳಿಗೆ ಅದು ಹಸಿ ಖಾರ ಹಾಕಿದ್ದೀನಲ್ಲ, ಅದು ಚೆನ್ನಾಗಿ ಹಿಡ್ಕೋಬೇಕು. ಸುಂಡುತ್ತೆ ಇವಾಗ ಫುಲ್ ಎಲ್ಲ ಡ್ರೈ ಆಗುತ್ತೆ. ಹಾಂ, ಒಂಥರ ಚಿಕನ್ ಸಾರು ಸ್ಮೆಲ್ ಬರ್ತಾ ಇಲ್ವಾ? ಹಾಂ.
ಎಸ್ ಎಸ್.
ಹ್ಞೂ, ಆಮೇಲೆ ಆವಾಗಲೇ ಹೆಚ್ಚಿಟ್ಕೊಂಡಿದ್ನಲ್ಲ ಆಲೂಗೆಡ್ಡೆ, ಬದನೆಕಾಯಿ, ಅದನ್ನು ಹಾಕಬೇಕು. ಇದನ್ನು ಸ್ವಲ್ಪ ಚೆನ್ನಾಗಿ ಡ್ರೈ ಮಾಡಬೇಕು. ನೋಡಿ ಹೆಂಗಾಗ್ತಿದೆ ಅಂತ. ಫುಲ್ಲು ನೋಡು ಹಿಂಗೆ ಡ್ರೈ ಆಯ್ತೈತೆ. ಹಿಂಗೆ ಡ್ರೈ ಆಗಬೇಕು ಚೆನ್ನಾಗಿ. ಚೆನ್ನಾಗಿ ಹಿಂಗೆ ಡ್ರೈ ಆದಾಗ ಆ ಉಪ್ಪು ಮತ್ತು ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಹಾಗಾಗಿ ಹಿಂಗೆ ಚೆನ್ನಾಗಿ ಡ್ರೈ ಮಾಡಬೇಕು. ಇವಾಗ ನೋಡಿ ಸಾಂಬಾರು ಪುಡಿ ಹಾಕಬೇಕು. ಸಾಂಬಾರು ಪುಡಿ ರುಬ್ಬಾಗಲೇ ಹಾಕ್ಬೋದಿತ್ತು, ಆದರೆ ಇಲ್ಲೂ ಹಸಿ ವಾಸನೆ ಹೋಗಲಿ ಅಂತ ಹೇಳ್ಬಿಟ್ಟು ನಾನು ಎಲ್ಲ ಹಸಿ ವಾಸನೆ ಹೋದರೆ ಚೆನ್ನಾಗಿರುತ್ತೆ ಸಾಂಬಾರು. ಇವಾಗ ಕಾಯಿ ಖಾರ ರುಬ್ಬಿದ್ವಲ್ಲ, ಕಾಯಿ, ಟೊಮೊಟೊ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಅದು.
ಈ ಸಾಂಬಾರು ಮುಂದೆ ಅಕ್ಕ, ಚಿಕನ್ನು ಮಟನ್ ಸಾಂಬಾರು ಏನೂ ಅಲ್ಲ ಇದು ಈ ಸಾಂಬಾರು ಮುಂದೆ. ಆಮೇಲೆ ಇದು ಸಾಂಬಾರು ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಹೆಚ್ಕೊಂಡು ತಿಂದ್ರಂತೂ ಇನ್ನೂ ಚೆನ್ನಾಗಿರುತ್ತೆ ಅಕ್ಕ. ಹೇಗಂತಿದೆ ನೋಡಿ, ಎಲ್ಲ ಮಸಾಲೆ ಎಲ್ಲ ಹಿಡೀತು ಚೆನ್ನಾಗಿ ಇವಾಗ. ಹಾಂ, ನೀರು ಹಾಕ್ತೀನಿ ಅಕ್ಕ. ನಮ್ಗೆ ಸಾಂಬಾರು ಎಷ್ಟು ಅಳತೆಗೆ ಬೇಕೋ ಅಷ್ಟು ನೀರು ಹಾಕೋ. ಗಟ್ಟಿನೇ ಇದೆ, ಕೂಗಿಸ್ತೀವಲ್ಲ ಆಮೇಲೆ ಗಟ್ಟಿ ಆಗಿಬಿಡುತ್ತೆ ಸಾಂಬಾರು. ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ನಮಗೆ ಸಾರು ಯಾವ ಅದಕ್ಕೆ ಬೇಕೋ ಆ ಅದಕ್ಕೆ ನೀರು ಹಾಕಬೇಕಕ್ಕ. ನೋಡು, ನಂಗೆ ಇನ್ನೊಂದು ಸ್ವಲ್ಪ ಬೇಕು ಅನಿಸ್ತೈತೆ ನೀರು, ಒಂದು ಸ್ವಲ್ಪ ಹಾಕ್ತೀನಿ ನೀರ. ನೋಡಿ ಸಾರು ಅದೇ ಹೇಗಿದೆ ಅಂತ. ಬದನೆಕಾಯಿ ಎಲ್ಲ ಮೇಲೆ ತೇಲ್ತಾ ಇದ್ದಾವೆ. ಇವಾಗ ಅದ ಎಲ್ಲ ಕರೆಕ್ಟ್ ಆಯ್ತಕ್ಕ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ತೀನಿ. ಇದೆಲ್ಲ ಈಗ ಕುಕ್ಕರ್ ಮುಚ್ಚಳ ಮುಚ್ಚಾಯ್ತಲ್ವಾ, ಎರಡು ಕೂಗು ಕೂಗಿಸ್ಬೇಕು ಆಯಿತಾ. ಅವರೆಕಾಳು ಚೆನ್ನಾಗಿ ಬೇಯುತ್ತೆ ಎರಡು ಕೂಗು ಕೂಗಿಸಿದ್ರೆ. ನೋಡಿ ಇವಾಗ ಪ್ರೆಷರೆಲ್ಲ ಹೋಗೈತೆ. ಸಾರು ಹೆಂಗಿರುತ್ತೆ ಅಂತ ನೋಡೋಣ. ವಾ,
ಸಖತ್ ಸ್ಮೆಲ್ಲು.
ಎಲ್ಲ ಘಮ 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 ಅಂತಿದೆ ನೋಡಿ ಸಾಂಬಾರು. ಹಾಂ, ನೋಡಕ್ಕ, ಅವರೆಕಾಳು ಸಾರು ಮುದ್ದೆ ರೆಡಿಯಾಗಿದೆ. ಬಾ ತಿಂದು ಟೇಸ್ಟ್ ಆಗಿದೆ ಅಂತ ಹೇಳು ಆಯಿತಾ. ಆಂಟಿ ಹೆಂಗೈತೆ ಸಾಂಬಾರು ಮುದ್ದೆ?
ಚೆನ್ನಾಗೈತೆ.
ಕತ್ತತ್ತೆ ಹೇಳ ಆಂಟಿ.
ಚೆನ್ನಾಗೈತೆ ಕಣ್.